ಚಿಕ್ಕದಾಗಿ ಇಡ್ಬೇಕು ನಿನ್ಕ ಬ್ಯಾಗ್.
ಆ ಕಡೆ ನೋಡು, ತಿನ್ನಕಲ್ಲ.
ಏ
ಇಲ್ಲ, ಬರ್ತೀವಿ ಲಾಸ್ಟ್.
ರಾಣ
ಏ ವಿಡಿಯೋ ಮಾಡ್ತಾರೆ, ಯಾರು ಮಾತಾಡ್ತಾರೆ?
ಅಲ್ಲ, ಎಂಟೇ ಸತಿ ಬಾಜ.
ಮಾಮ, ಈ ಸೈಡ್ ಬಂದು ಸೆಕ್ರೆಟರಿ ಬರ್ತಾ, ಎಂಟು ಸೈಡ್ ಬರ್ತೈತಿ. ಸೈಡ್ ಆಗಿ ಬಾ. ಎಲ್ಲರೂ ಬಿಡ್ಬೇಕು ಫೋಟೋ ನೀಟಾಗಿ. ಎಲ್ಲ ಕಣ್ಣು ಮುಚ್ಚಿದ್ರೆ ಗಾಳಿ ಬಂತಂದ.
ಅಪ್ಪ, ನಾನು ಗೆಡ್ಡೆ ಸತಿ ಬಂದ್ರೆ ಗಲಾಟೆ ಅಂದ್ರೆ ನಾನು ಗಲಾಟೆ ಮಾಡ್ತಾನೆ ಇದ್ದೀನಿ.
ಏ ಸಾರ ಕೂತಿದ್ರೆ ಕಣ್ಣು ಮುಚ್ಚಿಬಿಡ್ರೆ ಚೆನ್ನಾಗಿ ಕಾಣ್ತೈತೆ.
ನೋ ಬಾಣಿಲ್ಲ.
ಯೋ, ಬಾ ಬಾ
ಬೇಡ.
ಬಾ.
అయింది అయింది దిగండి. అయ్యో మాట్లాడితే.
ಹಾಗೂ ಎಲೆಕ್ಷನಲ್ಲಿ ಸಹಕಾರ ಮಾಡಿದಂಥ ಎಲೆಕ್ಷನ್ ಆಫೀಸರ್ಸ್ಗೆ ಮತ್ತು ಪೊಲೀಸ್ ಇಲಾಖೆಗೆ ಮತ್ತು ಊರಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಯಾಕಂತಂದರೆ ಈ ದಿನ ನಡೆದಿರುವಂಥ ಎಲೆಕ್ಷನ್ನು ಅಂತ ಇಂಥ ಎಲೆಕ್ಷನ್ ಅಲ್ಲ, ಇದು ತುಂಬ ಕ್ರಿಟಿಕಲ್ ಆಗಿ ನಡೆದಿರುವಂಥ ಎಲೆಕ್ಷನ್ ಇದು. ಯಾಕಂದರೆ ಹಳ್ಳಿಯಲ್ಲಿ ಹನ್ನೆರಡು ಓಟ್ ಹಾಕಬೇಕು, ಹನ್ನೆರಡು ಜನ ಗೆಲ್ಲಿಸ್ಬೇಕು ಅಂದರೆ ಅಂತ ಇಂಥ ಎಲೆಕ್ಷನ್ ಅಲ್ಲ. ಐದು ಬ್ಯಾಲೆಟ್ಗಳಲ್ಲಿ ಹನ್ನೆರಡು ಜನನ ಗೆಲ್ಲಿಸಿ ಈ ದಿವಸ ಜೈಬೇರಿ ಬಾರಿಸ್ಬೇಕು ಅಂತಂದರೆ ನಮ್ಮ ಜೆ ಡಿ ಎಸ್ ಪಕ್ಷ, ಹಾಗೆ ಜೆ ಡಿ ಎಸ್ ಕಾರ್ಯಕರ್ತರು, ಹಾಗೆ ರಮೇಶ್ ಅಣ್ಣನ ಮುಖಂಡತ್ವ ಎಂಥದ್ದು, ಎಂಥ ಕೆಲಸ ಮಾಡಿದೆ, ಎಂಥ ಪರಿಣಾಮ ಬೀರಿದೆ ಅನ್ನೋದಕ್ಕೆ ಸಾಕ್ಷಿ ಇದೆ ಅಂತ ನಾನು ಹೇಳೋಕ್ಕಾಗುತ್ತೆ. ವೇದಿಕೆ ಮೇಲೆ ಹಲವಾರು ಜನ ಬಂದಿದ್ದಾರೆ. ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಿದ್ದಾರೆ, ಊರಿನ ಸದಸ್ಯರಿದ್ದಾರೆ, ಗ್ರಾಮ ಗ್ರಾಮ ಪಂಚಾಯತ್ ಇದು ಡೈರಿಯ ಅಧ್ಯಕ್ಷರು ರತ್ನಪ್ಪಣ್ಣವರಿದ್ದಾರೆ, ನಾರಾಯಣಪ್ಪನವರಿದ್ದಾರೆ. ಅವ್ರಿಗೆ ಅನಂತ ಅನಂತ ತುಂಬ ಹೃದಯದ ನನ್ನ ಕ ಕಡೆಯಿಂದ ಗ್ರಾಮ ಪಂಚಾಯತಿ ಕಡೆಯಿಂದ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆ ಡೈರೆಕ್ಟರ್ಗೆ, ಸದಸ್ಯರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಏನು ಈ ದಿನ ಈ ಜಯ ಅಂತ ಇಂಥ ಜಯ ಗಳಿಸಿಲ್ಲ. ತಾವರೆಕೆರೆ ಅಂದರೆ Mulbagal ತಾಲೂಕೆಲ್ಲ ತಿರುಗಿ ನೋಡ್ತಾ ಇತ್ತು, ಏನಾಗುತ್ತೆ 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 ಅಂದರೆ ಒಂದು ಓಟಲ್ಲಿ ಒಂದೊಂದು ಓಟ್ಗೂ ಇಂಪಾರ್ಟೆಂಟ್ ಕೊಡ್ತಾ ಇದ್ರು. ಏನು ಕಳೆದ ಹನ್ನೊಂದನೇ ತಾರೀಕು ಡೈರೆಕ್ಟ್ ಎಲೆಕ್ಷನ್ ನಡೀತು. ಹನ್ನೆರಡು ಓಟಿಗೆ ಏಳು ಜನ, ಹನ್ನೆರಡು ಜನ ಡೈರೆಕ್ಟರ್ಗೆ ನಮ್ಮ ಕಡೆಗೆ ಏಳು ಜನ ಜಯಭೇರಿ ಬಾರಿಸಿದ್ರು. ಏನು ಈ ದಿನ ಡೈರಿ ಅಧ್ಯಕ್ಷರ ಚುನಾವಣೆಯಲ್ಲಿ ಉಪಾಧ್ಯಕ್ಷರು, ಅಧ್ಯಕ್ಷರು ಜಯಭೇರಿ ಬಾರಿಸಿದ್ದಾರೆ. ಇದಕ್ಕೆ ಸಹಕಾರ ಕೊಟ್ಟಂತ ಗ್ರಾಮಸ್ಥರಿಗೆ ಹಾಗೆ ಡೈರೆಕ್ಟರ್ಗಳಿಗೆ ನಾನು ಅನಂತ ಅನಂತ ಧನ್ಯವಾದಗಳು ತಿಳಿಸುತ್ತೇನೆ. ಹಾಗೆ ನಿಮ್ಮ ನಂಬಿಕೆಯಂತೆ ನಮ್ಮ ತಾಲೂಕಿನ ಹಾಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ತಾಲೂಕಿನ ಅಧ್ಯಕ್ಷರಾದಂಥ ಕಾಳಿನ ನಾಗರಾಜ್ ಅವರ ಕಡೆಯಿಂದ, ಹಾಗೆ ನಮ್ಮ ಹಾಲಿ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರ ಕಡೆಯಿಂದ, ಹಾಗೆ ಈ ಭಾಗದ ಶಾಮೇಗೌಡರ ಕಡೆಯಿಂದ, ಹಾಗೆ ವೆಂಕಟರಾಮೇಗೌಡರ ಕಡೆಯಿಂದ, ಎಲ್ಲ ತಾಲೂಕಿನ ಜೆ ಡಿ ಎಸ್ ಮುಖಂಡರ ಕಡೆಯಿಂದ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ಏ ದಿನ ಏನು ಈ ದಿನ Mulbagal ತಾಲೂಕಿನ ಕುಡುಮಲೆ ಗ್ರಾಮ ಪಂಚಾಯತಿಯಲ್ಲಿ ಸೇರಿರ್ತಕ್ಕಂಥ ತಾವರೆಕೆರೆ ಗ್ರಾಮಕ್ಕೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರನ್ನು ಈ ಸರಿ ನೇಮಕ ಮಾಡಿದರೆ, ಇದಕ್ಕೆ ಯಾವುದೇ ಸೌಕರ್ಯ ಬೇಕಂದ್ರೂ ನಮ್ಮ ಕಡೆಯಿಂದ ಹಾಗೆ ತಾಲೂಕಿನ ಕಡೆನ ನಾಗರಾಜನವ್ರ ಕಡೆಯಿಂದ ಯಾವುದೇ ಸಹಕಾರ ಬೇಕಂದ್ರೂ ನಿಮ್ಮ ಊರಿಗೆ ಸದಾ ನಿಮ್ಮ ಊರಿಗೆ ಬೆನ್ನೆಲುಬಾಗಿ ನಿಲ್ತಾರೆ ಅಂತ ಒಂದು ಆಶಿಸ್ತಾ, ಅವ್ರ ಕಡೆಯಿಂದ ನಾವು ಒಂದು ನಂಬಿಕೆಯನ್ನು ನಾನು ನಿಮ್ಗೆ ಕೊಡುತ್ತಾ, ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಗಮಿಸಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ನಮ್ಮನ್ನು ಕರೆದು ತಾವರೆಕೆರೆ ರಮೇಶ್ ಅಣ್ಣವರು ಇದಕ್ಕೆಲ್ಲ ಕಾರಣರಾಗಿರ್ತಕ್ಕಂಥ ಊರಿನ ಗ್ರಾಮಸ್ಥರು, ಹಾಗೆ ಸದಸ್ಯರು, ಹಾಗೆ ಗ್ರಾಮ ಪಂಚಾಯತಿ ಸದಸ್ಯರು, ಈ ಭಾಗದ ಎಲ್ಲಾ ಮುಖಂಡರು ಏನು ಈ ಜೈಬೇರಿಗೆ ಕಾರಣರಾಗಿರ್ತಾರೆ, ಅವ್ರಿಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ತಿಳಿಸುತ್ತಾ, ಈ ಜೈಬೇರಿಗೆ ಸದಾ ಸದಾ ಜೆ ಡಿ ಎಸ್ ಪಕ್ಷವನ್ನು ಹೀಗೆ ಪ್ರತಿಯೊಂದು ಎಲೆಕ್ಷನ್ ಅಲ್ಲೂ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಜೆ ಡಿ ಎಸ್ ಪಕ್ಷವನ್ನು ಇನ್ನಷ್ಟು ಉತ್ತಮ ರೀತಿಯಲ್ಲಿ ಬೆಳೆಸ್ಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ತಾ, ಈ ಊರಿನ ಗ್ರಾಮಸ್ಥರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ನನ್ನ ಎರಡು ಮಾತಲ್ಲಿ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳು ಮುಗಿಸುತ್ತೇನೆ. ಜೈ ಜೆ ಡಿ ಎಸ್.
ಏನು ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ತಾವರೆಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಹದಿಮೂರು ಜನ ಹನ್ನೆರಡು ಜನ ಎಲೆಕ್ಷನ್ ನಿಂತಿದ್ರು. ಹನ್ನೆರಡರಲ್ಲಿ ಏಳು ಜನ ಗೆದ್ದರು, ಜೈ ಬೇರೆ ಬಾರಿಸಿದ್ರು. ನಮ್ಮ ಊರಿನವರೆಲ್ಲ ಸಹಕಾರ ಮಾಡಿದ್ರು. ಮತ್ತು ಏಳು ಜನದಲ್ಲಿ ಇವತ್ತು ಅಧ್ಯಕ್ಷ ಚುನಾವಣೆ, ಉಪಾಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೆದು ಇದುವರೆಗೂ ಯಾರು ಒಂದು ಓಟು ಏನು ಹೆಚ್ಚು ಕಮ್ಮಿ ಮಾಡದೆ ಏಳಕ್ಕೆ ಏಳು ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಆಗಿದ್ದಕ್ಕೆ ಎಲ್ಲರಿಗೂ ಊರಿನ ಪರವಾಗಿ ಎಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತಾ ಈ ನಾಲ್ಕು ಮಾತು ಮಾತಾಡೋಕೆ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸ್ತಾ.
ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನಮ್ಮ ತಾವರೆಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನಾವು ಜಯಶೀಲರಾಗಿ ಏಳು ಜನ ಅಭ್ಯರ್ಥಿಗಳು ಗೆದ್ದಿದ್ದೇವೆ.
ಇದೇ ಪ್ರಕಾರ ನಮ್ಮ ಊರಲ್ಲಿ ಜನಗಳು ಅಷ್ಟೇ, ವೋಟರ್ಸು ನಮಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮಗೆ ಸುಮ್ಮ ತುಂಬ ಸಂತೋಷ. ನಮ್ಮ ಡೈರಿಯಿಂದ ಅವ್ರಿಗೆ ಧನ್ಯವಾದಗಳು. ಇನ್ನು ಮುಂದೇನೂ ಇದೇ ಥರ ಮಾಡಿ ನಮ್ಮ ಪಾರ್ಟಿನ ಜಯಶೀಲರಾಗಿ ಇದು ಮಾಡಬೇಕು. ಜೆ ಡಿ ಎಸ್ ಪಕ್ಷದಿಂದ ನಾವು ಜಯಶೀಲರಾಗಿದ್ದೀವಿ.
ಈ ದಿನ ಇಲ್ಲಿ ಸೇರಿರೋದು ಏನಕ್ಕಂದ್ರೆ, ತಾವರೆಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಡೈರೆಕ್ಟರ್ ಚುನಾವಣೆ ನಡೆದಿತ್ತು. ಆಗ ನಮ್ಮ ಜೆ ಡಿ ಎಸ್ ಪಾರ್ಟಿಯಿಂದ ಏಳು ಜನ ಜಯಶೀಲರಾಗಿ ಡೈರೆಕ್ಟರ್ಗಳು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಇವತ್ತು ಅದೇ ಕಾರಣದಿಂದ ಮತ್ತೆ ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟ್ ಅಂದರೆ ಅಧ್ಯಕ್ಷರು, ಉಪಾಧ್ಯಕ್ಷರು ಚುನಾವಣೆ ಈ ದಿನ ಇದ್ದು, ಇವತ್ತು ನಾವು ಅದೇ ಏಳು ಜನನು ಸೇರಿಕೊಂಡು ನಮ್ಗೆ ಯಾವುದು ತೊಂದರೆ ಇಲ್ದಿರ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಎರಡಕ್ಕೆ ಎರಡು ಜಯಶೀಲರಾಗಿ ಜೆ ಡಿ ಎಸ್ ಪಾರ್ಟಿನ ನಾವು ಗೆಲ್ಲಿಸ್ಕೊಂಡಿದ್ದೀವಿ. ಇನ್ನೊಂದು ವಿಚಾರ ಏನಂದರೆ, ಈ ಹಾಲು ಉತ್ಪಾದಕರ ಸಹಕಾರ ಸಂಘ ತಾವರೆಕೆರೆಯಿಂದ ಎಲ್ಲರೂ ಏಳು ಜನ ಅಂದರೆ ಹನ್ನೆರಡು ಜನನು ಏಳು ಜನ ಅದರಲ್ಲಿ ನಾವು ಜೆ ಡಿ ಎಸ್ ಅವರು. ಅದರಲ್ಲಿ ಊರೆಲ್ಲ ನಮಗೆ ಎಲ್ಲ ಗ್ರಾಮಸ್ಥರು ಇಲ್ಲಿಂದ ಷೇರುದಾರರು ಎಲ್ಲ ಸೇರಿ ನಮಗೆ ಅನುಕೂಲ ಮಾಡಿ ನಾವು ನಮ್ಮ ಪಾರ್ಟಿ ಇರಬೇಕು, ನಾವಿದ್ರೆ ಈ ಪಾರ್ಟಿಯಿಂದ ಊರು, ಇದರಿಂದ ನಾವು ಏನಾದರೂ ಪಡಿಬೇಕಾದ್ರೆ ನಾವು ನಾಲ್ಕು ಜನ ಬದುಕಬೇಕಾದ್ರೆ ಈ ಡೈರಿಯಿಂದ ನಾವಿದ್ರೇ ಡೈರಿಯಿಂದ ಎಲ್ಲರೂ ಅನುಕೂಲ ಆಗೋದು ಅಂದ್ಬಿಟ್ಟು ನಮ್ಮನ್ನು ಜಯಶೀಲರಾಗಿ ಊರಿನಿಂದ ನಮ್ಗೆ ಅನುಕೂಲ ಆಗಿದೆ. ಊರಿನ ಗ್ರಾಮಸ್ಥರಿಗೂ ಷೇರುದಾರರಿಗೂ ಎಲ್ರಿಗೂ ನಮ್ಮ ಯೂನಿಟಿಯಿಂದ ಅಂದರೆ ಜೆ ಡಿ ಎಸ್ ಪಾರ್ಟಿಯಿಂದ ಹಾಗೂ ಹಾಲು ಉತ್ಪಾದಕ ಸಂಘದ ಡೈರೆಕ್ಟರ್ಗಳಿಂದ ಎಲ್ರಿಗೂ ಧನ್ಯವಾದಗಳು ಧನ್ಯವಾದಗಳು ಬಯಸ್ತೇನೆ. ಅದರಲ್ಲಿ ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ವೆಂಕಟರತ್ನಯ್ಯ ಅಂತ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಎಂ ನಾರಾಯಣಪ್ಪ ಅಂತ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ನಮ್ಮ ಊರಿನ ಜನಗಳಿಂದ, ಗ್ರಾಮಸ್ಥರಿಂದ, ಷೇರುದಾರರಿಂದ ಹಾಗೂ ಎಲ್ಲ ಡೈರೆಕ್ಟರ್ಗಳು ಹನ್ನೆರಡು ಜನದಿಂದನೂ ಎಲ್ಲ ಡೈರೆಕ್ಟರ್ ಕಡೆಯಿಂದನೂ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಇವತ್ತು ಊರಿನ ಗ್ರಾಮಸ್ಥರು, ಅದು ನಮ್ಮ ಸಿದ್ಧಘಟ್ಟ ಅಧ್ಯಕ್ಷರು ಹಾಗೂ ನಮ್ಮ ಕುರುಮಲೆ ಪಂಚಾಯತ್ ಅಧ್ಯಕ್ಷರು ಹಾಗೂ ಸದಸ್ಯರು ಅವರು ಬಂದಿದ್ದಾರೆ. ಅವ್ರಿಗೂ ನಮ್ಮ ಕಡೆಯಿಂದ ಇನ್ನೊಂದು ಮೆಂಬರು ಕದ್ರಿಪುರ ಮೆಂಬರ್ ಮಂಜಣ್ಣ ಅಂತ ಅವ್ರು ಬಂದಿದ್ದಾರೆ. ಅವ್ರಿಗೂ ನಮ್ಮ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೀವಿ. ದುತ್ತಂದ್ರ ಮಾಜಿ ಸದಸ್ಯರು ಅವರು ಶ್ರೀನಿವಾಸ ಅಂತ ಅವರು ಬಂದಿದ್ದಾರೆ. ಅವ್ರಿಗೂ ನಮ್ಮ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೀವಿ. ಹಾಗೂ ದುತ್ತಂದ್ರ ತಿಪ್ಪರೆಡ್ಡಿ ಅಂತ ಅವರು ಊರಿನ ಗ್ರಾಮಸ್ಥರು ಅವರು ಬಂದಿದ್ದಾರೆ. ಅವರು ನಮ್ಮ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೀವಿ. ಉಪಾಧ್ಯಕ್ಷರಾಗಿ ತಾವರೆಕೆರೆ ರಮೇಶನ್ ಅಂತ ಅವರು ನಮ್ಗೆ ಅವರೇ ನಮ್ಮ ಮುಖಂಡತ್ರ ಅವರು ಅವ್ರು ನಮ್ಗೆ ಇದೆಲ್ಲ ಆಗ್ಬೇಕಂದ್ರೆ ಕಾರಣ ಅವರು. ಮುಂದ್ಗಡೆ ಹಿಂದ್ಗಡೆ ನಮ್ಮ ಊರಿನ ಗ್ರಾಮಸ್ಥರು ದೊಡ್ಡವರು, ಅವರಿಂದ ನಾವು ನಮ್ಮ ಗೌಡ್ರು ನಮ್ಮ ಗೌಡ್ರು ಬಂದಿದ್ದಾರೆ. ಅವ್ರಿಗೂ ನಮ್ಮ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೀವಿ. ಈಗ ಡೈರೆಕ್ಟರ್ ಒಬ್ಬೊಬ್ಬರನ್ನೇ ವಿವರಿಸ್ತೀನಿ. ಡೈರೆಕ್ಟರ್ಗಳಾಗಿ ರಮೇಶನ್ ಅಂತ ಒಬ್ಬರು, ಎರಡನೇವರು ಶಂಕರಪ್ಪ ಅಂತ, ಮೂರನೇವರು ಸುರೇಶ್ ಅಂತ, ಅಧ್ಯಕ್ಷರಾಗಿ ವೆಂಕಟರತ್ನಯ್ಯ ಅಂತ, ಇನ್ನೊಬ್ರು ಉಪಾಧ್ಯಕ್ಷರಾಗಿ ನಾರಾಯಣಪ್ಪ ಅಂತ, ಇನ್ನೊಬ್ರು ಕೃಷ್ಣಾರೆಡ್ಡಿ ಅಂತ, ಇನ್ನೊಬ್ರು ಲೇಡಿ ಕ್ಯಾಂಡಿಡೇಟು ಗೀತಾ ಅಂತ, ಅವರು ಅಳಿಯಂದ್ರು ವಿನೋದ್ ಕುಮಾರ್ ಅಂತ ಅವ್ರ ಪರವಾಗಿದ್ದಾರೆ ಇಲ್ಲಿ. ಮತ್ತೆ ಇನ್ನೊಬ್ರು ಪರಾಜಿತ ಅಭ್ಯರ್ಥಿ ಕೃಷ್ಣಣ್ಣ ಅಂತ, ಅವರು ನಮ್ಮ ಕಡೆ ನಮ್ಗೆ ಇದಿದೆ. ಊರಿನ ಹಿರಿಯರು ಎಲ್ಸಪ್ಪ ಅಂತ, ಇನ್ನೊಬ್ರು ಮಾಜಿ ಡೈರೆಕ್ಟರ್, ಇದೇ ಡೈರಿಯ ಮಾಜಿ ಡೈರೆಕ್ಟರ್ ನಾರಾಯಣಪ್ಪ ಅಂತ, ಇನ್ನೊಬ್ಬ ಊರಿನ ಹಿರಿಯರು ಇನ್ನೊಬ್ಬ ಹಿರಿಯರು ಸೂರ್ಯನಾರಾಯಣಪ್ಪ ಅಂತ ಇನ್ನೊಬ್ಬ ಊರಿನ ಹಿರಿಯರು, ಇನ್ನೊಬ್ರು ಪರಾಜಿತ ಅಭ್ಯರ್ಥಿ ಶಂಕರಪ್ಪ ಅಂತ, ಜಯಶಂಕರಪ್ಪ ಅಂತ, ಇನ್ನೊಬ್ರು ವೆಂಕಟೇಶಣ್ಣ ಅಂತ, ಇನ್ನೊಬ್ರು ಊರಿನ ಹಿರಿಯರು ವೆಂಕಟೇಶಪ್ಪ ಅಂತ, ಹಾಗೂ ಮಾಜಿ ಅಧ್ಯಕ್ಷರು ಇದೇ ಡೈರಿಯ ಮಾಜಿ ಅಧ್ಯಕ್ಷರು ವೆಂಕಟರಾಮಪ್ಪ ಅಂತ, ಅದು ಅಲಿಯಾಸ್ ಗಿರಿಯಪ್ಪ, ಇನ್ನೊಬ್ರು ಶ್ರೀರಾಮಣ್ಣ ಅಂತ ಊರಿನ ಹಿರಿಯರು ನಾಗಭೂಷಣಣ್ಣ ಅವರು ತಲೆ ಮೇಲೆ ಕೈ ತೆಗೆಯಪ್ಪ ಇಲ್ಲೇನು ಆತ ಇಲ್ಲ. ಹಾಗೂ ಇನ್ನೊಬ್ರು ಈ ಊರಿನ ಸದಸ್ಯರು, ಗ್ರಾಮ ಸದಸ್ಯರು ಗೋವಿಂದಪ್ಪ ಅಂತ ಅವರು, ಇನ್ನೊಬ್ರು ಪರಾಜಿತ ಅಭ್ಯರ್ಥಿ ವೆಂಕಟೇಶ್ ಅಂತ, ಇವರು ನಮ್ಮ ಸಿಂಡಿಕೇಟ್ ಅಲ್ಲಿ ಎಸ್ ಸಿ ಕ್ಯಾಂಡಿಡೇಟು. ಹಾಗೂ ದೇವರಮ್ಮ ಅಂತ ಅವರು ಅಳಿಯಂದ್ರು ಇಲ್ಲಿದ್ದಾರೆ ಇನ್ನೊಬ್ರು. ಈಗ ಈ ಹನ್ನೆರಡು ಜನ ನಮ್ಮ ಇದರಲ್ಲಿ ನಾವು ಸೋತ್ರು ಗೆದ್ರು ಎಲ್ಲಾರು ಒಂದೇ ಯೂನಿಟಿ, ಅವ್ರಿಗೂ ಇವ್ರಿಗೂ ಎಲ್ಲ ಒಂದು ಬೇರೆ ವ್ಯತ್ಯಾಸ ಇರಲ್ಲ. ಡೈರೆಕ್ಟರ್ಲಾಗಿ ಅವರು ಅವ್ರ ಕಡೆಯಿಂದ ಏನು ಸಲಹೆ ಬೇಕು ತಗೊಂಡು ಎಲ್ಲ ಆರಾಮಾಗಿದ್ವಿ. ಊರಿನಿಂದ ಎಲ್ಲ ಇದಕ್ಕೆ ಸಹಾಯ ಮಾಡಿ ಎಲ್ಲ ಇದು ಮಾಡಿದ್ದಕ್ಕೆ ನಮ್ಗೆ ಈ ಇದೇ ತರ ಜೆ ಡಿ ಎಸ್ ಪಾರ್ಟಿ ಯಾವತ್ತಿಗೂ ಈ ಊರಲ್ಲಿ ಉಳಿಬೇಕು ಅಂದ್ರೆ ಈ ತರ ಎಲ್ಲರೂ ಒಂದಾಗಿ ಬಾಳೋಣ ಅಂತ ಹೇಳ್ಬಿಟ್ಟು ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೆ ಡಿ ಎಸ್, ಜೈ ಕುಮಾರಸ್ವಾಮಿ, ಜೈ.
ಎಲ್ರಿಗೂ ನಮಸ್ಕಾರ. ಈ ಒಂದು ಡೈರಿ ಎಲೆಕ್ಷನ್ ಅಂದ್ರೆ ಏನು ಅಂತ ನಮ್ಗೆ ಅನುಭವನೇ ಇಲ್ಲ ನಮ್ಮೂರಲ್ಲಿ. ಯಾಕಂದ್ರೆ ನಮ್ಮೂರಲ್ಲಿ ಡೈರಿ ಇಲ್ಲ. ಬಟ್ ರಮೇಶ್ ಅಣ್ಣ ಹೇಳ್ತಾ ಇದ್ನು, ತಾವರೆಕೆರೆ ಡೈರಿ ಅಂದ್ರೆ ಎಲ್ಲ ಕೋಲಾರ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಎಷ್ಟೋ ಒಂದು ಅವಾರ್ಡ್ಗಳು ಬಂದಿದಾವೆ ಅಂತ. ಬಟ್ ಇಲ್ಲಿಗೆ ಬಂದು ನೋಡಿದ್ರೆ ಈ ಬಿಲ್ಡಿಂಗು ಇದೆಲ್ಲ ನೋಡಿದ್ರೆ ನಮ್ಗೆ ಸಂತೋಷ ಆಯ್ತು, ಆಯ್ತು ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಇಲ್ಲಿ ಜೆ ಡಿ ಎಸ್ ಪಕ್ಷದಿಂದ ಜೆ ಡಿ ಎಸ್ ಪಕ್ಷದಿಂದ ಆಯ್ಕೆ ಆದಂಥ ಏಳು ನಿರ್ದೇಶಕರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಮುನಿರತ್ನ ಅಣ್ಣನವ್ರಿಗೂ ಧನ್ಯವಾದಗಳನ್ನು ಹೇಳ್ತು ಹೇಳುತ್ತಾ, ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ನಾರಾಯಣಣ್ಣ ನಾರಾಯಣಪ್ಪ ಅವ್ರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಭಾಷಣ ಮುಂದುವರಿಸ್ತಾ ಇದ್ದೀನಿ. ಇವಾಗ ಏನೇ ಇರಲಿ, ಇಲ್ಲಿ ನಾವು ಗೆದ್ದಿದ್ದೀರಾ ಆಗಿದೆ. ಜೆ ಡಿ ಎಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಅನ್ನೋದು ಬೇಡ. ರೈತರಿಗೆ ರೈತರಿಗೆ ಅನುಕೂಲ ಮಾಡೋ ಒಂದು ಕೆಲಸಗಳನ್ನು ಮಾಡಿ, ಎಲ್ಲ ಪಕ್ಷ ಭೇದವನ್ನು ಪಕ್ಷಾತೀತವಾಗಿ ನಡ್ಕೊಂಡೋಗಿ ಡೈರಿಯನ್ನು ಮುಂದುವರಿಸಿ, ರೈತರ ಒಂದು ಏಳ್ಗೆಯನ್ನು ನೀವು ರೈತರ ಒಂದು ಅಭಿವೃದ್ಧಿಗಾಗಿ ಶ್ರಮಿಸಿ. ಪಕ್ಷ ಭೇದ ಬೇಡ ಇಲ್ಲಿ. ರೈತರು ರೈತರಿಂದ ನಾವು, ನಮ್ಮಿಂದ ರೈತರು ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡು ಕೆಲಸ ಮಾಡಿ, ರೈತರಿಗೆ ಬೇಕಾದಂಥ ಅನುಕೂಲಗಳನ್ನು ನಮ್ ನಮ್ಮದೇ ಆದ ಪಕ್ಷ ಆದಂಥ ನಿರ್ದೇಶಕರಾದಂಥ ನಾಗರಾಜನ್ ಅವರಿದ್ದಾರೆ, ಅವರಿಂದ ಏನೇ ಅನುಕೂಲ ಅನುಕೂಲ ಬೇಕಾದರೂ ನೀವು ಪಡ್ಕೊಂಡು ಈ ರೈತರು ನಮ್ಮ ಒಂದು ರೈತರ ಒಂದು ಅಭಿವೃದ್ಧಿಗಾಗಿ ಶ್ರಮಿಸಿ ಅಂತ ಹೇಳ್ತಾ ನನ್ನ ಒಂದು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲ ನಮ್ಮ ಸಹೋದರರು ಹೇಳ್ಬಿಟ್ಟಿದ್ದಾರೆ. ನಾನು ಕೆಲವಾಗಿ ಎರಡೇ ಎರಡು ವಿಷಯ ಹೇಳ್ತೀನಿ.
ಇವತ್ತು ಕುಡ್ಮಲೆ ಪಂಚಾಯಿತಿ ತಾವರೆಕೆರೆ ಗ್ರಾಮದಲ್ಲಿ ಉಪಾಧ್ಯಕ್ಷ ಮತ್ತು ಅಧ್ಯಕ್ಷ ಸ್ಥಾನಕ್ಕೆ ಎಲೆಕ್ಷನ್ ನಡೆದಿದೆ. ಇದು ನಮಗೇನು ಕಾಮನ್ನೇ. ಜೆ ಡಿ ಎಸ್ ಇಲ್ಲಿ Mulbagal ತಾಲೂಕಲ್ಲಿ ತಾವರೆಕೆರೆ ಅಂದರೆ ಎರಡು ವಿಷಯ. ಆ ಎರಡು ವಿಷಯ ಏನಂದರೆ, ಒಂದು ಜೆ ಡಿ ಎಸ್ ಪಾರ್ಟಿ, ಇನ್ನೊಂದು ಹಾಲು, ಹಾಲು ಉತ್ಪಾದಕರು ಇಲ್ಲಿ. ಆ ಎರಡರಲ್ಲಿ ಫೇಮಸ್ ತಾವರೆಕೆರೆ ಗ್ರಾಮ ಅಂದರೆ. ಹಾಲು ಉತ್ಪಾದಕರು ಇಲ್ಲಿ ಹೈನುಗಾರಿಕೆಯನ್ನು ಯಥೇಚ್ಛವಾಗಿ ಬಳ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಯಾಕಂದರೆ ಇಲ್ಲಿ ಸ್ವಲ್ಪ ಎಜುಕೇಟೆಡ್ ಕಡಿಮೆ, ಅದಕ್ಕೋಸ್ಕರ ಇಲ್ಲಿರೋ ಜನ ಎಲ್ಲ ಹೈನುಗಾರಿಕೆ ಹೊಂದಾಣಿಕೆಯಲ್ಲಿ ಹೊಂದ್ಕೊಂಡು ಹೋಗಿದ್ದಾರೆ. ಅದರಿಂದ ಇಡೀ ತಾಲೂಕಲ್ಲಿ ಈ ಡೈರಿ ಫೇಮಸ್. ಯಾಕಂದರೆ ಇಲ್ಲಿ ಹಾಲು ಒಂದು ದಿನಕ್ಕೆ ಒಂದು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಕ್ಯಾನ್ ಮೇಲೆ ಆಗುತ್ತೆ ಒಂದು ಒಂದು ಹೊತ್ತಿಗೆ. ಅದರಿಂದ ಈ ಸಂಘ ಸಂಘ ಮುಖಾಂತರ ಈ ಡೈರಿನ ಉತ್ಪತ್ತಿ ಮಾಡ್ತಾರೆ. ಇವರೇ ಎಲ್ಲ ಮುಂದಿನ ದಿನದಲ್ಲಿ ಅಷ್ಟೇ, ಹಿಂದಿನ ದಿನದಲ್ಲೂ ಅಷ್ಟೇ, ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ ಯಾವುದೇ ಪಾರ್ಟಿ ಇರಲಿ ಯಾವುದೇ ಇರಲಿ ಸಂಘ ಕಟ್ಕೊಂಡು ಈ ಡೈರಿನ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಅದೇ ರೀತಿ ಈಗ ನಮ್ಮ ಜೆ ಡಿ ಎಸ್ ಪಾರ್ಟಿಯಿಂದ ರತ್ನಪ್ಪನವರು ಅಂತ ಅಧ್ಯಕ್ಷರಾಗಿದ್ದಾರೆ, ಉಪಾಧ್ಯಕ್ಷರಾಗಿ ನಾರಾಯಣಪ್ಪ ಅವರಾಗಿದ್ದಾರೆ. ಮುಂದೆ ಯಾವ ಥರ ನಡ್ಕೊಂಡು ಹೋಗಿದೆ ಅದೇ ಥರ ಇವರು ನಡ್ಸ್ಕೊಂಡು ಹೋಗ್ತಾರೆ ಅಂತ ನಾವು ನಂಬಿಕೆ ಇಟ್ಟು, ನಮ್ಮ ಜೆ ಡಿ ಎಸ್ ಪಾರ್ಟಿ ಮೇಲೆ ನಂಬಿಕೆ ಇಟ್ಟು ಅವರಿಬ್ಬರನ್ನ ಜೈ ಜಯಶೀಲರಾಗಿ ಮಾಡಿದ್ದೇವೆ. ಅದು ಮತ್ತೆ ಇಲ್ಲಿ ಜೆ ಡಿ ಎಸ್ ಪಾರ್ಟಿ ಅಂದರೆ ಭದ್ರ ಬುನಾದಿ. ಜೆ ಡಿ ಎಸ್ ಅಂದರೆ ಇಲ್ಲಿ ತಾವರೆಕೆರೆ ಅಂದರೆ J D S, J D S ಅಂದರೆ ತಾವರೆಕೆರೆ. ಆ ಥರದಿಂದ ಇಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಎಲ್ಲ ಅವರೇ ಇದ್ದಾರೆ. ಅದನ್ನ ನೋಡಿಕೊಂಡು ಹಿಂಗೆ ಅದೇ ಥರ ಇದೇ ಥರ ಡೈರಿನ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ತಾರೆ ಅಂತ ನಂಬಿಕೆ ಇಟ್ಟಿದ್ದೀವಿ. ನಂಬಿಕೆ ತಗೊಂಡು ಹೋಗ್ತಾರೆ ಅಂತ ನಮ್ಗೂ ನಂಬಿಕೆ ಇದೆ. ಅವ್ರಿಗೂ ಒಳ್ಳೇದಾಗಲಿ, ನಮ್ಮ ಸಂಘ ಇದೇ ಥರ ಮುಂದುವರ್ಕೊಂಡು ಮುಂದಿನ ದಿನದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷ ಮುಂದಕ್ಕೆ ಬರಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿದ್ದೇನೆ. ಅದೇ ರೀತಿ ನಮ್ಮ ನಮ್ಮ ಅಧ್ಯಕ್ಷರಿಗಿಂತ ನಾವು ನಮ್ಮ ಊರಿನ ಗ್ರಾಮಸ್ಥರಿದ್ದಾರೆ, ಅವ್ರು ತುಂಬ ಶ್ರಮ ಪಟ್ಟಿದ್ದಾರೆ. ಯಥೇಚ್ಛವಾಗಾದ್ರೆ ನಮ್ಮ ನನ್ನ ಮಾಮ ಅಂತ ಕರಿತೇನೆ ಅವ್ರನ್ನ, ನಮ್ಮ ಟೈಲರ್ ವೆಂಕಟೇಶಪ್ಪ ಅಂತಾರೆ ಅವ್ರನ್ನ, ಅವರು ತುಂಬ ಕಷ್ಟಪಟ್ಟಿದ್ದಾರೆ ಪಾರ್ಟಿಗೋಸ್ಕರ. ಅವರಾಗಲಿ ಮತ್ತೆ ಎಲ್ಲ ಊರಿನ ಗ್ರಾಮಸ್ಥರುಗಳಾಗಲಿ ಅವರು, ಮತ್ತೆ ಚಿಕ್ಕಪ್ಪ ಆಗಲಿ, ನಮ್ಮ ಹಾಲಿ ಮೆಂಬರ್ ಆಗಲಿ, ನಮ್ಮ ಕೃಷ್ಣ ನಮ್ಮ ಅಣ್ಣ ನಮ್ಮ ಕೃಷ್ಣಾರೆಡ್ಡಿ ಆಗಲಿ, ಆ ಶಂಕರಪ್ಪ ಆಗಲಿ, ನಾರಾಯಣಪ್ಪ ಆಗಲಿ, ನಮ್ಮ ಸೂರ್ಯನಾರಾಯಣಪ್ಪ ಆಗಲಿ, ವೆಂಕಟೇಶಪ್ಪ ಆಗಲಿ, ಜಯಶಂಕರಪ್ಪ ಆಗಲಿ, ನಮ್ಮ ದೊಡ್ಡಪ್ಪ ತಾತ ಇವರು, ನಮ್ಮ ತಾತ ಇವರಾಗಲಿ, ಇವರು ಎಸ್ ಸಿ ಕ್ಯಾಂಡಿಡೇಟ್ ಆಗಿ ಇದಾಗಿದ್ದಾರೆ ಅವರಾಗಲಿ, ಮತ್ತೆ ವೆಂಕಟೇಶಪ್ಪ ಆಗಲಿ, ರಾಮಣ್ಣ ಆಗಲಿ, ಎಲ್ಲರೂ ಅದೇ ಥರದಲ್ಲಿ. ಮತ್ತೆ ನಮ್ಮ ಪಂಚಾಯತಿ ಅಧ್ಯಕ್ಷರು ಯಾರು ರಮೇಶ್ ಅಣ್ಣವರು, ಅವರ ಅಧ್ಯಕ್ಷ ಮೇರೆಗೆ ಇಲ್ಲಿ ಎಲೆಕ್ಷನ್ ನಡೆದಿರೋದಿಲ್ಲ. ನಾವು ಜೆ ಡಿ ಎಸ್ ಪಾರ್ಟಿ ಅಂದರೆ ಅವ್ರ ಅಧ್ಯಕ್ಷ ಮೇರೆಗೆ ನಮ್ಮ ಎಲೆಕ್ಷನ್ ಏನೊಂದು ಅವ್ರ ಮೇಲೆ ಇಟ್ಕೊಂಡು ನಂಬಿಕೆ ಇಟ್ಕೊಂಡು ನಮ್ಮ ತಾವರೆಕೆರೆ ಸದಸ್ಯರಾಗಲಿ ಮತ್ತೆ ಯಾರೇ ಆಗಲಿ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಮುಂದೆ ಹೋಗ್ತೀವಿ. ಆ ನಂಬಿಕೆಯಿಂದ ನಾವು ಇವತ್ತು ಜಯಶೀಲರಾಗಿದ್ದೀವಿ. ಜೆ ಡಿ ಎಸ್ ಪಾರ್ಟಿ ಅಂದರೆ ತಾವರೆಕೆರೆ ಅಂತ ತೋರಿಸ್ಕೊಟ್ಟಿದ್ದೀವಿ. ಜೈ ಜೆ ಡಿ ಎಸ್, ಜೈ ತಾವರೆಕೆರೆ.